ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ರಾಜ್ಯ ಬಿ ಜೆ ಪಿ ಹಾಗೂ ರಾಜ್ಯ ಕಾಂಗ್ರೆಸ್ ಎರಡಕ್ಕೂ ಸಂಬಂಧಪಟ್ಟಂಥ ಸುದ್ದಿ ಇದು. ಅದರಲ್ಲೂ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ತಲ್ಲಣ ಉಂಟು ಮಾಡಬಹುದಾದಂತಹ ಹಾಗೆ ಬಿ ಜೆ ಪಿಯಲ್ಲೂ ಒಂದಷ್ಟು ಮೇಜರ್ ಡೆವಲಪ್ಮೆಂಟ್ಸ್ಗೆ ಕಾರಣ ಆಗುವಂತಹ ಅಪ್ಡೇಟ್ ಬರ್ತಾ ಇದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಸಲುವಾಗಿ ನಾನು ಬಂದಿದ್ದೀನಿ. ನೋಡಿ, ಏಕೆಂದರೆ ಒಂದು ಕಡೆ ಕಾಂಗ್ರೆಸ್ನಲ್ಲಿ ಗೊಂದಲ ಹಾಗೆ ಮುಂದುವರೆದಿದೆ, ಇನ್ನೂ ಯಾವುದೇ ನಿರ್ಧಾರ ಮಾಡಿಲ್ಲ ಹೈಕಮಾಂಡ್, ನಿರ್ಧಾರ ಮಾಡುವಂಥ ಪರಿಸ್ಥಿತಿಯಲ್ಲೂ ಇಲ್ಲ. ಭಾಳಷ್ಟು ಜನ ಗೋಡೆ ಮೇಲೆ ನಿಂತ್ಕೊಂಡಿದ್ದಾರೆ ಕಾಂಗ್ರೆಸ್ಸಲ್ಲಿ, ಏನಾಗುತ್ತೋ ಕಾದು ನೋಡೋಣ, ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೋ ಕಾದು ನೋಡೋಣ, ಅದಾದಮೇಲೆ ನಾವು ನಿರ್ಧಾರ ಮಾಡೋಣ ಅಂತೇಳಿ. ಯಾಕಂದರೆ ಬಹುತೇಕರಿಗೆ ಈ ಗೊಂದಲದಲ್ಲಿ ಹೀಗೇ ಮುಂದುವರೆದ್ಕೊಂಡು ಹೋದರೆ, ಎಲೆಕ್ಷನ್ವರೆಗೂ ಹೀಗೆ ಹೋದರೆ ಡೆಫಿನೆಟ್ಲಿ ಕಾಂಗ್ರೆಸ್ಸಿಗೆ ಅದು ಒಳ್ಳೆ ಡೆವಲಪ್ಮೆಂಟ್ ಅಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆ ಎದುರಿಸೋದು ಭಾಳ ಕಷ್ಟ ಆಗುತ್ತೆ ಅನ್ನೋ ಅರಿವಿದೆ ಈಗ ಹಾಲಿ ಶಾಸಕರಿಗೆ ಹಲವರಿಗಿದೆ. ಹೀಗಿರುವಾಗ ತಮ್ಮ ತಮ್ಮ ದಾರಿನ ತಾವು ನೋಡ್ಕೋಬೇಕಲ್ಲ. ಹಾಗೆ ಒಬ್ಬ ಪ್ರಮುಖ ನಾಯಕರು ಈಗಾಗಲೇ ತಮ್ಮ ದಾರಿಯನ್ನು ನೋಡಿಕೊಂಡಿದ್ದಾರೆ. ಅಂದರೆ ನಾನು ನೇರವಾಗಿ ಹೇಳ್ತೀನಿ ನಿಮಗೆ, ಬಿ ಜೆ ಪಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾರೆ, ಬಹುತೇಕ ಬಿ ಜೆ ಪಿ ಸೇರೇ ಬಿಡ್ತಾರೆ, ಸೇರೋದು ಗ್ಯಾರಂಟಿ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಹಾಗಾದರೆ ಯಾರು ಆ ನಾಯಕ, ಯಾವ ಕಾರಣಕ್ಕಾಗಿ ಬಿ ಜೆ ಪಿ ಕಡೆ ಮುಖ ಮಾಡಿದ್ದಾರೆ, ಅವ್ರಿಗೆ ಬಂದಿರುವಂಥ ಮಾಹಿತಿ ಏನು, ಯಾರ್ಯಾರ ಜೊತೆ ಮಾತುಕತೆ ನಡೆದಿದೆ, ಯಾವ ಹಂತಕ್ಕೆ ಬಂದಿದೆ, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯವರು ಏನೇ ಬ್ರೇಕ್ಫಾಸ್ಟ್ ಮಾಡಿದ್ರು ಜನಕ್ಕೆ ಗೊತ್ತಿದೆ ಅವರಿಬ್ಬರ ಅಂತರಂಗದಲ್ಲಿ ಏನಿದೆ ಅಂತ. ಡಿ ಕೆ ಶಿವಕುಮಾರ್ ಯಾವುದಕ್ಕೋಸ್ಕರ ಹಾತೊರಿತಾ ಇದ್ದಾರೆ ಹಾಗೂ ಸಿದ್ದರಾಮಯ್ಯನವರು ಯಾವುದನ್ನು ಬಿಟ್ಕೊಡಲ್ಲ ಅನ್ನೋದು. ಹೀಗಿರುವಾಗ ಇದು ಹಿಂಗೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಈಗ ನಿಮ್ಗೆ ಗೊತ್ತಿದೆ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇರುವಂಥ ಸ್ಟ್ರಾಟಜಿ ಏನು, ಅವ್ರದ್ದು ಒಂದೇ ಸ್ಟ್ರಾಟಜಿ, ಪೋಸ್ಟ್ಪೋನ್ ಹಾಗೂ ಸ್ಟೇಟಸ್ಕೋ, ಯಥಾಸ್ಥಿತಿಯನ್ನು ಮುಂದುವರಿಸೋದು. ಅದನ್ನೇ ಅಲ್ವಾ ಮಾಡ್ತಾ ಬಂದಿರೋದು ಪ್ರತಿ ಬಾರಿಯೂ ಕೂಡ, ಈಗಲೂ ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಅನ್ನುವಂಥದ್ದು. ಹೀಗಿರುವಾಗ ಕೆಲವು ಕಾಂಗ್ರೆಸ್ ಶಾಸಕರು ತಮ್ಮ ತಮ್ಮ ದಾರಿಯನ್ನು ನೋಡ್ಕೊಳ್ಳೋಕ್ಕೆ ರೆಡಿಯಾಗಿದ್ದಾರೆ. ನೋಡಿ, ಭಾಳಷ್ಟು ಜನ ಇಂಟರ್ನಲ್ಲಿ ಬಿ ಜೆ ಪಿ ನಾಯಕರ ಜೊತೆ ಮಾತುಕತೆಯನ್ನು ಆರಂಭಿಸಿದ್ದಾರೆ. ಈಗ ಕೆಲವರೆಲ್ಲ ಬಹಿರಂಗವಾಗಿಯೇ ಆ ಮಾತುಕತೆ ನಡೆಸ್ತಾ ಇದ್ದಾರೆ, ಯಾರೋ ಒಬ್ಬರ ಜೊತೆ ಅಲ್ಲ. ನಾನು ಹೇಳ್ತೀನಿ, ಇಬ್ಬರು ಪ್ರಮುಖ ಕೇಂದ್ರ ಸಚಿವರ ಜೊತೆಯೇ ಮಾತುಕತೆ ನಡೆದಿದೆ. ಅಮಿತ್ ಶಾ ಅವ್ರಿಗೂ ಹೋಗಿದೆ. ಇಲ್ಲ ಅಂದಿದ್ರೆ ನಾನು ಇದನ್ನು ಹೇಳ್ತಾನೇ ಇರಲಿಲ್ಲ ನಿಮಗೆ. ನಾನು ನಿಮಗೆ ಫೋಟೋ ತೋರಿಸ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಸಿ, ಈಗ ಏನೋ ಒಂದು ತೀರ್ಮಾನ ಆಗುತ್ತೆ ಅಂತಲೇ ಕಾಯ್ತಾಯಿದ್ರು, ತುದಿಗಾಲು ನಿಂತು ಕಾಯ್ತಾಯಿದ್ರು. ಯಾವಾಗ ಯಾವುದೇ ತೀರ್ಮಾನ ಆಗಲ್ಲ, ಇದು ಹಿಂಗೆ ತಳ್ಕೊಂಡು ಹೋಗ್ತಾರೆ ಅನ್ನೋದು ಅರ್ಥ ಆಯಿತು. ಸರಿ, ನಮ್ಮ ದಾರಿ ನಾವು ನೋಡ್ಕೋತೀವಿ ಅಂತ ಹೊರಟಿರೋದಿದು. ಬೇರೆ ಯಾರೂ ಅಲ್ಲ, ಮಾಜಿ ಸಚಿವ ಮಧುಗಿರಿಯ ಶಾಸಕ ಕೆ ಎನ್ ರಾಜಣ್ಣ ಅವರು ಬಹುತೇಕ ಬಿ ಜೆ ಪಿ ಸೇರುವ ಲಕ್ಷಣಗಳು ಕನ್ಫರ್ಮ್ ಆಗ್ತಾ ಇದೆ. ಯಾಕಂದರೆ ನೋಡಿ, ಇತ್ತೀಚೆಗೆ ಅವರ ಪುತ್ರ ರಾಜೇಂದ್ರ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದರು. ನಾನು ಅದನ್ನು ಹೇಳ್ತೇನೆ ನಿಮಗೇನು ಅಂತ. ಈಗ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿಯವರನ್ನು ಹಾಗೂ ಕೇಂದ್ರ ಸಚಿವ ವಿ ಸೋಮಣ್ಣನವರನ್ನು ಕೂಡ ಅವರು ಭೇಟಿಯಾಗಿದ್ದಾರೆ, ಮಾತುಕತೆ ನಡೆಸಿದ್ದಾರೆ. ಮತ್ತು ಹೇಳಿರೋದೇನು ಗೊತ್ತಾ ಅವರು, ಈ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿರೋ ಬಗ್ಗೆ ಹೇಳಿರೋದೇನು ಅಂದರೆ ಸೌಜನ್ಯದ ಭೇಟಿ ಅಂತ ಹೇಳಿ. ಅರೆ, ಬಿ ಜೆ ಪಿಯ ಕೇಂದ್ರ ಸಚಿವರ ಜೊತೆ ಕಾಂಗ್ರೆಸ್ನ ಶಾಸಕರ ಪುತ್ರ, ಹಾಲಿ ಕಾಂಗ್ರೆಸ್ನ ಎಮ್ ಎಲ್ ಸಿ, ವಿಧಾನ ಪರಿಷತ್ ಸದಸ್ಯ, ಸೌಜನ್ಯದ ಭೇಟಿ ಅಂದರೆ ಯಾವುದು? ಯಾವ ಸೌಜನ್ಯ? ಈಗ ಇದ್ದಕ್ಕಿದ್ದ ಹಾಗೆ ಯಾವ ಸೌಜನ್ಯ? ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಿರುವಾಗ ಯಾವ ಸೌಜನ್ಯ ಇದು? ಸಹಜವಾಗಿ ಪ್ರಶ್ನೆ ಬರುತ್ತಲ್ವಾ? ಸೊ ಆ ದೃಷ್ಟಿಯಿಂದ ನೋಡೋದಾದರೆ ನೋಡಿ, ನಾನು ಹೇಳಿದೆ ಅಮಿತ್ ಶಾ ಅವರ ಭೇಟಿಯ ಬಗ್ಗೆ. ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ರಾಜೇಂದ್ರ ಡೆಲ್ಲಿಗೆ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದರು. ಭೇಟಿಯಾಗಿ ಅದೇನು ಸಾಮಾನ್ಯವಾದ ಭೇಟಿ, ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ನೋಡಿ ಬಂದಿದ್ದಲ್ಲ, ಪರಸ್ಪರ ಉಭಯ ಕುಶಲೋಪರಿ. ಹಾಗೆ ಹೇಗಿತ್ತು ಅಂದರೆ ಅಮಿತ್ ಶಾ ಅವ್ರ ರೆಸ್ಪಾನ್ಸು ಏನು ನಡೀತಾ ಇದೆ ಅನ್ನೋದು ಅವತ್ತೇ ಹಿಂಟ್ ಸಿಕ್ಕಿತ್ತು. ಈಗ ಡೈರೆಕ್ಟಾಗಿ ಹೋಗಿ ವಿ ಸೋಮಣ್ಣವ್ರನ್ನ, ಪ್ರಹ್ಲಾದ್ ಜೋಶಿ ಅವ್ರನ್ನ ಭೇಟಿ ಆದಮೇಲೆ ಕ್ಲಿಯರ್ ಆಗಿದೆ, ರಾಜಣ್ಣ ಕಾಂಗ್ರೆಸ್ಸಲ್ಲಿ ಯಾರು ಕೇರ್ ಮಾಡದೇ ಇದ್ರು ಅಲ್ಲೇ ಮುಂದುವರಿತೀನಿ ಅನ್ನುವ ಮನಸ್ಥಿತಿಯವರಲ್ಲ. ನೀವು ನೆನ್ಪು ಮಾಡ್ಕೊಳ್ಳಿ, ಇತ್ತೀಚೆಗೆ ಒಂದು ಮಾತು ಹೇಳಿದರು ಅವರು, ಈ ಹಿಂದೆ ನಾನು ಕಾಂಗ್ರೆಸ್ ಬಿಟ್ಟಾಗ ಇಡೀ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ತಲೆ ಎತ್ತದ ಹಾಗೆ ಮಾಡಿದ್ದೆ, ಕಾಂಗ್ರೆಸ್ನ ಒಬ್ಬೇ ಒಬ್ಬ ಶಾಸಕರು ಗೆಲ್ಲಿಕ್ಕಾಗಿರಲಿಲ್ಲ, ಆ ಪರಿಸ್ಥಿತಿ ಬಂದಿತ್ತು. ನನ್ನನ್ನು ನೆಗ್ಲೆಕ್ಟ್ ಮಾಡಿದ್ರೆ ಮತ್ತದು ರಿಪೀಟ್ ಆಗುತ್ತೆ ಅನ್ನುವ ಅರ್ಥದಲ್ಲಿ ಅವರು ಸಂದೇಶವನ್ನು ಕೊಟ್ಟಿದ್ದರು. ಈಗ ರಾಜಣ್ಣ ಒಂದು ಕಾಲು ಆಚೆ ಇಟ್ಟಾಗ ಗೋಚರಿಸ್ತಾ ಇದೆ. ಯಾಕಂದರೆ ಅವ್ರನ್ನ ಒಂದು ಸಂಪುಟದಿಂದ ಆಚೆ ಹಾಕಿದ್ದು, ಅದು ಕೂಡ ಬಹಳ ಅವಮಾನಕರ ರೀತಿಯಲ್ಲಿ ಆಚೆ ಹಾಕಿದ್ರು, ಸಂಪುಟದಿಂದ ವಜಾ ಮಾಡಿಬಿಟ್ರು. Number one. Number two, ಒಂದು ವೇಳೆ ಈಗ ಏನು ಡಿಸಿಷನ್ ತೆಗೆದುಕೊಳ್ಳದೆ ಹೋದರೆ ಅವ್ರು ಸಂಪುಟ ಪುನರಚನೆ ಆಗುತ್ತೆ ಅಂತ ಕಾಯ್ತಾ ಇದ್ರು. ಸಿದ್ದರಾಮಯ್ಯವರು ಡೆಲ್ಲಿಗೆ ಹೋಗಿ ರಾಹುಲ್ ಗಾಂಧಿ ಅವ್ರನ್ನೆಲ್ಲ ಭೇಟಿಯಾಗಿ ಬಂದರು. ಇನ್ನೇನು ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಲ್ಲಿ ಕಾಯ್ತಿರುವಾಗ ಇದ್ದಕ್ಕಿದ್ದಾಗೆ ಯಾವ ನಿರ್ಧಾರವೂ ಇಲ್ಲ, ಯಥಾಸ್ಥಿತಿ, ಪೋಸ್ಟ್ ಪೋನ್, ಅಧಿವೇಶನ ಮುಗಿಬೇಕು ಅಂದರು. ಸೊ ರಾಜಣ್ಣ ಹಾಗಂತೇಳಿ ಇವರು ಪೋಸ್ಟ್ಪೋನ್ ಮಾಡ್ತಾ ಕೂರ್ತಾರೆ, ಅವ್ರು ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಬಿ ಜೆ ಪಿ ಹೈಕಮಾಂಡ್ಗೆ ಈಗಾಗಲೇ ಮೆಸೇಜ್ ಹೋಗಿರೋದ್ರಿಂದ ಅವ್ರು ಎಲ್ಲಿವರೆಗೂ ಕಾಯಬೇಕು ಹಾಗಾದರೆ? ಯಾಕಂದರೆ ಅವರು ಡಿಸಿಷನ್ಸ್ ಎಲ್ಲ ಮಾಡಬೇಕಾಗಿದೆಯಲ್ಲ. ಸಿ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ವಿಚಾರ ಕೂಡ ತೀರ್ಮಾನ ಆಗಬೇಕಾಗಿದೆ. ಈಗಾಗಲೇ ಡೆಲ್ಲಿಗೆ ಹೋಗಿ ಕೂತ್ಕೊಂಡಿದ್ದಾರೆ ರೆಬಲ್ ಟೀಮು. ಸೊ ಅವರೆಲ್ಲ ಒತ್ತಡ ಹೇರ್ತಾ ಇದ್ದಾರೆ. ಹೀಗಿರುವಾಗ ಬಿ ಜೆ ಪಿ ಹೈಕಮಾಂಡ್ ಕೂಡ ರಾಜ್ಯದ ಸಂಘಟನೆಯ ತೀರ್ಮಾನಗಳನ್ನ ಮಾಡಬೇಕಾಗಿದೆ. ಸೊ ರಾಜಣ್ಣ ಬರೋದೇ ಆದರೆ ಅವ್ರನ್ನ ಕನ್ಸಿಡರೇಷನ್ಗೆ ತಗೋತಾರೆ, ಅವ್ರಿಗೆ ಯಾವ ಸ್ಥಾನಮಾನ ಕೊಡಬೇಕು, ಏನು ಮಾಡಬೇಕು, ಅವೆಲ್ಲ ಆಲೋಚನೆ ಮಾಡಿಯೇ ಮುಂದುವರಿತಾರೆ. ಆ ದೃಷ್ಟಿಯಿಂದ ಬಿ ಜೆ ಪಿಯ ಕೇಂದ್ರದ ಪ್ರಮುಖ ನಾಯಕರ ಜೊತೆ ಮಾತುಕತೆ ನಡೆಸಿರುವಂಥದ್ದು ಮುಂದಿನ ಒಂದೊಂದೂವರೆ ತಿಂಗಳಲ್ಲಿ, ಅಂದರೆ ಈಗ ನಾಳೆನೇ ಏನೋ ಆಗುತ್ತೆ ಅಂತಲ್ಲ, ಸಂಕ್ರಾಂತಿಯ ವೇಳೆಗೆ ಅಲ್ಲಿವರೆಗೂ ಅವರು ಕಾಯ್ತಾರೆ. ರಾಜ್ಯ ಕಾಂಗ್ರೆಸ್ ಯಾವಾಗ ಏನಾಗುತ್ತೆ ಅನ್ನೋದು ಅಬ್ಸರ್ವ್ ಮಾಡ್ತಾರೆ ಅವರು ಕೂಡ.
ಸೊ ಏನಾಗುತ್ತೆ ನೋಡ್ಕೊಂಡು ಹೆಜ್ಜೆಯನ್ನು ಮುಂದಿಡ್ತಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ರಾಜಣ್ಣ ಕಾಂಗ್ರೆಸ್ನ ಆಗ್ತಾ ಇರುವಂಥ ಡೆವಲಪ್ಮೆಂಟ್ನ ಸೂಕ್ಷ್ಮವಾಗಿ ಗಮನಿಸಿಯೇ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಯಾಕಂದರೆ ಹೀಗೇ ನಂಬ್ಕೊಂಡು ಹೋಗಿ ಕೊನೆಗೆ ಕಾಂಗ್ರೆಸ್ಸಲ್ಲಿ ಟಿಕೆಟೇ ಕೊಡಲಿಲ್ಲ ಅಂದರೆ, ಸಂಪುಟದಿಂದ ವಜಾ ಮಾಡಿದ ಹೈಕಮಾಂಡ್ ನಾಳೆ ಟಿಕೆಟ್ ಕೊಡುತ್ತೆ ಅಂತ ಯಾವ ಗ್ಯಾರಂಟಿ? ಅದೇ ಬಿ ಜೆ ಪಿ ಜೊತೆ ಈಗಲೇ ಮಾತಾಡ್ಕೊಂಡ್ರೆ ಕೇವಲ ತಮ್ಮ ಟಿಕೆಟ್ ಅಷ್ಟೇ ಅಲ್ಲ, ತಮಗೆ ಯಾರಿಗೆಲ್ಲ ಟಿಕೆಟ್ ಕೊಡಿಸ್ಬೇಕು ಅಂತ ಇದೆಯೋ ಅವರೆಲ್ಲರಿಗೂ ಕೂಡ ಟಿಕೆಟ್ ಕೊಡಿಸೋ ಹಾಗಾಗ್ತಾರೆ. ಈಗ ಹೆಂಗಿದ್ರು ಸೋಮಣ್ಣ ಅಲ್ಲಿ ಸಂಸದರಿರೋದು, ಅವ್ರು ರಾಜಣ್ಣಗೆ ಬೇಕಾದ್ರೆ ಫ್ರೀ ಹ್ಯಾಂಡ್ ಕೊಡ್ತಾರೆ. ಸೊ ಇವೆಲ್ಲ ಆಲೋಚನೆ ಮಾಡಿಕೊಂಡು ಈಗ ರಾಜಣ್ಣ ಬಿ ಜೆ ಪಿ ನಾಯಕರ ಜೊತೆ ಮಾತುಕತೆಗೆ ಮುಂದಾಗಿರುವಂಥದ್ದು. ಅದಕ್ಕೆ ತಮ್ಮ ಪುತ್ರ ರಾಜೇಂದ್ರ ಅವ್ರನ್ನ ಪ್ರಹ್ಲಾದ್ ಜೋಶಿಯವರ ಬಳಿ, ವಿ ಸೋಮಣ್ಣವರ ಬಳಿ ಕಳಿಸಿರುವಂಥದ್ದು. ಸೊ ಡೆಲ್ಲಿ ಲೆವೆಲಲ್ಲಿ ಒಂದು ತೀರ್ಮಾನ ಆಯಿತು ಅಂದರೆ ಯಾವಾಗ ಏನು ಎತ್ತ ಮುಂದೆ ನಿರ್ಧಾರ ಆಗುತ್ತೆ. ಆದರೆ ರಾಜಣ್ಣ ಬಿ ಜೆ ಪಿ ಸೇರೋದು ಅನ್ನೋದಂತೂ ಕನ್ಫರ್ಮ್ ಆಗುತ್ತೆ. ಆ ಕನ್ಫರ್ಮೇಷನ್ ಈಗ ಈ ಮೂಲಕ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಬಹುತೇಕ ನನಗನ್ಸುತ್ತೆ ರಾಜಣ್ಣ ರಾಜಣ್ಣಗೆ ಕನ್ಫರ್ಮ್ ಆಗಿದೆ, ಮತ್ತೆ ತನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಳಲ್ಲ. ಸಂಪುಟಕ್ಕೆ ಸೇರಿಸಿಕೊಳ್ಳದ ಮೇಲೆ ನಾ ಅಲ್ಲಿದ್ದು ಪ್ರಯೋಜನ ಇಲ್ಲ. ಹೀಗಿರುವಾಗ ನೋಡಷ್ಟು ನೋಡೋದು, ನೆಕ್ಸ್ಟ್ ಸಚಿವ ಸಂಪುಟ ಪುನರ್ರಚನೆಯೋ ಅಥವಾ ಏನೋ ಒಂದು ತೀರ್ಮಾನ ಆಗ್ತಿದ್ದ ಹಾಗೆ ನನ್ನ ನೆಗ್ಲೆಕ್ಟ್ ಮಾಡಿದ್ದಾರೆ, ಅವಮಾನಿಸಿದ್ದಾರೆ ಅನ್ನೋದನ್ನೇ ಮುಂದಿಟ್ಕೊಂಡು ಬಿ ಜೆ ಪಿಗೆ ಹೋಗೋದು ಆ ಲೆಕ್ಕಾಚಾರದಲ್ಲಿ ಇದ್ದಾಗ ಗೋಚರಿಸ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೋ ಬಿಡುತ್ತೋ, ಬಟ್ ರಾಜಣ್ಣ ತಮ್ಮ ದಾಳವನ್ನು ಈಗ ದೆಹಲಿ ಮಟ್ಟದಲ್ಲೇ ಉರುಳಿಸಿದ್ದಾರೆ. ಆ ಮೂಲಕ ತಮ್ಮ ಭವಿಷ್ಯ ಹಾಗೂ ತಮ್ಮ ಪುತ್ರನ ಭವಿಷ್ಯ ಅದನ್ನು ಭದ್ರ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ದಾರಿಯನ್ನು ಕಂಡುಕೊಂಡಿದ್ದಾರೆ ಅನ್ನೋದು ಈ ಮೂಲಕ ಸ್ಪಷ್ಟ ಆಗ್ತಾ ಇದೆ ಅನ್ನುವಂಥದ್ದು. ಬಟ್ ರಾಜಕಾರಣದಲ್ಲಿ ಯಾವುದು ಹಿಂಗೆ ಅಂತ ಇರೋದಿಲ್ಲ, ಈ ರೀತಿಯ ಹಿಂಟ್ಗಳನ್ನ ಕೊಡ್ತಾ ಇರ್ತಾರೆ. ಕೆಲವು ಸಲ ಬ್ಲ್ಯಾಕ್ ಮೇಲ್ ಆಗಿಯೂ ಬಳಸ್ಕೋತಾರೆ. ಮತ್ತು ಎಲೆಕ್ಷನ್ಗೆ ಇನ್ನೂ ಎರಡೂವರೆ ವರ್ಷ ಇರೋದ್ರಿಂದ ಅಲ್ಲಿವರೆಗೂ ಕಾಯ್ತಾರೆ, ಆಮೇಲೆ ತೀರ್ಮಾನವನ್ನು ಮಾಡ್ತಾರೆ. ಎಲೆಕ್ಷನ್ ಹತ್ತಿರ ಇದ್ದಾಗ ಒಂದು ಆರು ತಿಂಗಳಲ್ಲಿ ತೀರ್ಮಾನ ಮಾಡ್ತಾರೆ. ಆದರೆ ಈಗ ಅವ್ರು ಹೋಗಿ ಭೇಟಿಯಾಗಿರೋದೇ ಒಂದು ಮೆಸೇಜ್. ಈ ಮೂಲಕ ಕಾಂಗ್ರೆಸ್ನಲ್ಲಿ ತಮ್ಮ ಅಸ್ತಿತ್ವವನ್ನು ಗಟ್ಟಿ ಮಾಡ್ಕೊಳ್ಳುತ್ತಿರುವಂಥ ಪ್ರಯತ್ನವನ್ನು, ಅಂದರೆ ಎಲ್ಲಿ ಅಸ್ತಿತ್ವ ಕಳೆದೋಗುತ್ತೋ ಅದನ್ನು ಉಳಿಸ್ಕೋಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ಬೋದೇನೋ. ಇಲ್ಲ ಅಲ್ಲೇನು ಅಸ್ತಿತ್ವ ಉಳಿಯೋದೇ ಇಲ್ಲ ಅಂತಾದರೆ ಬಿ ಜೆ ಪಿಗೆ ಹೋಗೋದು ಅನ್ನೋ ತೀರ್ಮಾನಕ್ಕೂ ಬಂದಿರಬಹುದು. ನಿಮ್ಮ ಪ್ರಕಾರ ರಾಜಣ್ಣ ಕಾಂಗ್ರೆಸ್ಸಲ್ಲೇ ಮುಂದುವರಿಯಬಹುದಾ ಅಥವಾ ಬಿ ಜೆ ಪಿಗೆ ಹೋಗ್ಬೋದಾ? ಏನಾಗ್ಬೋದು ಕೆ ಎನ್ ರಾಜಣ್ಣವರ ಭವಿಷ್ಯ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.